ॐ गं गणपतये नमो नमः। श्री सिद्धिविनायक नमो नमः।
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಾರ್ಡ್ನ ಜೆಸಿ ನಗರದ 18ನೇ ಮುಖ್ಯ ರಸ್ತೆಯಲ್ಲಿ ಪರಿಸರ ಸೇವಾ ಫೌಂಡೇಶನ್ ವತಿಯಿಂದ ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ಮೂರ್ತಿಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಪರಿಸರ ಸೇವಾ ಫೌಂಡೇಶನ್ನ ಅಧ್ಯಕ್ಷರಾದ ಪರಿಸರ ರಾಮಕೃಷ್ಣ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ವಿಜಯ್ ಮುಳುಗುಂದ್, ಮಾಜಿ ಶಾಸಕರಾದ ನೇಲಾ ನರೇಂದ್ರ ಬಾಬು, ಬ್ಲಾಕ್ ಅಧ್ಯಕ್ಷರಾದ ಸುಧೀಂದ್ರ, ವಾರ್ಡ್ ಅಧ್ಯಕ್ಷರುಗಳಾದ ಶ್ರೀನಿವಾಸ್, ಮಂಜುನಾಥ್, ಶೇಖರ್, ಪರಿಸರ ಸೇವಾ ಫೌಂಡೇಶನ್ನ ಪದಾಧಿಕಾರಿಗಳಾದ ಮುತ್ತುರಾಜ್, ಅರವಿಂದ್ ಅಯ್ಯಂಗಾರ್, ರಾಜು, ನಿಸರ್ಗ ರಮೇಶ್, ಮಧು, ಸುಬ್ರಮಣಿ, ಜಗದೀಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಜೆಸಿ ನಗರದ ಸುತ್ತಮುತ್ತಲಿನ ಬಡಾವಣೆಯ ಜನರಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಪಿಒಪಿಯಿಂದ ತಯಾರಿಸಿದ ಗಣೇಶ ಮೂರ್ತಿಗಳು ಪರಿಸರಕ್ಕೆ ಹಾನಿಕಾರಕವಾಗಿರುವುದನ್ನು ಅರಿತು ಪರಿಸರ ಫೌಂಡೇಶನ್ ವತಿಯಿಂದ ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ಮೂರ್ತಿಗಳನ್ನು ವಿತರಿಸಲಾಯಿತು.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ನಾಲ್ವಡಿ ಕೃಷ್ಣ ವಾರ್ಡಲ್ಲಿ ಇವತ್ತು ಪರಿಸರ ಸ್ನೇಹಿ ಗಣಪತಿಯನ್ನು ಸಾರ್ವಜನಿಕರಿಗೆ ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಪರಿಸರನ ಜಾಗೃತಿ ಮೂಡಿಸುವ ಒಂದು ಕಾರಣದ ದೃಷ್ಟಿಯಿಂದ ಪರಿಸರ ಗಣಪತಿನೇ ಪ್ರತಿಯೊಬ್ಬರು ಸಹ ಪ್ಲಾಸ್ಟರ್ ಗಣಪತಿ ಬೇಡ, ಎಲ್ಲರೂ ಸಹ ಮಣ್ಣಿನ ಗಣಪತಿ ಕುಣಿಸ್ಬೇಕಂತೇಳಿ ಸಾರ್ವಜನಿಕ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಕ್ಕೆ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಆಡಳಿತ ಪಕ್ಷ ನಾಯಕರಾದ ಎಂ ಶಿವರಾಜ್ ಅವರು ಸಹ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಸಹ ಮಾಡಿದ್ದಾರೆ. ಹಾಗೆ ಕೆಪಿಸಿಸಿಯ ಅಡ್ಮಿನರ್ ಆದಂತ ವಿಜಯ್ ಮುಳುಗು ಸಹ ಸಾಹೇಬರು ಸಹ ಅವರು ಸಹ ಆಗಮಿಸಿದ್ದಾರೆ. ಹಾಗೆ ನಮ್ಮ ವಾರ್ಡ್ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಹಾಗೂ ಮಂಜುನಾಥ್ ಅವರು ಹಾಗೂ ರಾಜು ಅವರು, ಮುತ್ತುರಾಜ್ ಅವರು, ಸುರೇಶ್ ಅವರು ಹಾಗೂ ನಮ್ಮ ಸರ್ವಣ ಅವರು, ಸುಬ್ರಹ್ಮಣ್ಯ ಅವರು, ಪಿ ಆರ್ ಜಗದೀಶ್ ಅವರು, ಹಿಂಗೆ ಹಲವಾರು ಮುಖಂಡರುಗಳು, ಪ್ರದೀಪ್ ಅವರು, ಹಾಗೆ ಸುಮಾರು ಜನ ಮುಖಂಡರುಗಳು ಸಹ ಬಂದು ಇವತ್ತು ಎಲ್ಲ ಸಾರ್ವಜನಿಕ ಗಣೇಶ ಕೊಡುವಂತ ಎಲ್ಲರಿಗೂ ಕೊಡುವಂತ ಮೂಲಕದಲ್ಲಿ ಕೆಲಸ ಮಾಡಿದ್ದಾರೆ. ಇದೇ ರೀತಿ ನಾವು ವರ್ಷ ವರ್ಷ ಯಾವುದೋ ಒಂದು ರೀತಿಯಲ್ಲಿ ಪರಿಸರದ ಬಗ್ಗೆ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಹಾಗಾಗಿ ಈ ವರ್ಷ ನಮ್ಮನೆ ರಸ್ತೆ ಇರ್ತಕ್ಕಂಥ ರಸ್ತೆಯಲ್ಲಿ ಎಲ್ಲರಿಗೂ, ನಮ್ಮನೆ ಅಂದ್ರೆ ಈ ವಾರ್ಡ್ ಸಂಬಂಧಪಟ್ಟ ಎಲ್ಲರಿಗೂ ಸಹ ಬಂದು ಗಣಪತಿ ತಗೊಂಡೋಗ್ಲಿ ಅಂತೇಳಿ ಅವರಿಗೆ ಜನಕ್ಕೆ ಹೇಳ್ತಾ, ಮೇನ್ ಇದು ಉದ್ದೇಶ ಏನಪ್ಪಾ ಅಂದ್ರೆ ಪರಿಸರ ಗಣಪತಿ ಕುಣಿಸ್ಬೇಕು ಅಂತೇಳಿ. ಯಾಕಂದ್ರೆ ಇವತ್ತು ಎಲ್ಲ ಪ್ಲಾಸ್ಟರ್ ಪರಿಸರ ಗಣಪತಿ ಕುಣಿಸಿ ಈಗ ಬಾವಿಯಲ್ಲೋ ಕೆರೆಯಲ್ಲೋ ಎಲ್ಲ ಕಡೆ ಬಿಡ್ತೀವಿ. ಏನಾಗುತ್ತೆ, ಅಲ್ಲಿ ಜೀವರಾಶಿಗಳು, ಎಷ್ಟೋ ಜೀವರಾಶಿಗಳು ಅದು ಸಾವು ಆಗುತ್ತೆ, ಸಾವು ಅಪ್ಪುತ್ತೆ. ಯಾಕಂದ್ರೆ ಎಲ್ಲ ಕಲುಷಿತ ಇದು ಯಾವುದು ಅದಕ್ಕೆ ಬಣ್ಣದ ಗಣಪತಿ ಇವೆಲ್ಲ ಕುಣಿಸೋದ್ರಿಂದ ಏನಾಗಿದೆ, ಅದು ವಿಷಕಾರಿಕವಾಗಿ ಅಲ್ಲಿರ್ತಕ್ಕಂಥ ಆ ಕೆರೆ, ಬಾವಿ ಮತ್ತೆ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳು ಸಾಯ್ತವೆ. ಹಾಗಾಗಿ ಪರಿಸರ ಗಣಪತಿನೇ ಕುಣಿಸ್ಬೇಕಂತೇಳಿ ಸಾರ್ವಜನಿಕ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ.
ಇವತ್ತು ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಮುಖಂಡರು, ಆತ್ಮೀಯರಾಗಿರ್ತಕ್ಕಂಥ ರಾಮಕೃಷ್ಣ, ಮುತ್ತು ಮತ್ತು ರಾಜು ಮತ್ತು ಅರವಿಂದ್ ಮತ್ತು ಮಕ್ಕಳು, ನನಗೆ ಖುಷಿಯಾಗಿದೆ ಅಂದ್ರೆ ಪರಿಸರ ಸೇವಾ ಫೌಂಡೇಶನ್ ಇಂದ ಇವತ್ತು ಪರಿಸರ ಸ್ನೇಹಿ ಗಣಪತಿಯನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಜನ ಗೊತ್ತೋ ಗೊತ್ತಿಲ್ದೇನೋ ಅಲಂಕಾರ ನೋಡ್ಬಿಟ್ಟು, ಬಣ್ಣ ನೋಡ್ಬಿಟ್ಟು ಮಾರ್ ಹೋಗ್ಬಿಟ್ಟು ಪ್ಲಾಸ್ಟರ್ ಪ್ಯಾರಿಸ್ ಉಪಯೋಗಿಸೋದು ಮತ್ತು ಪರಿಸರಕ್ಕೆ ಹಾನಿಕರವಾಗಿರ್ತಕ್ಕಂತಹ ಕೆಮಿಕಲ್ಸ್ ನ ಬಣ್ಣಗಳನ್ನು ಉಪಯೋಗಿಸೋದು ಮಾಡೋದ್ರಿಂದ ಖಂಡಿತವಾಗ್ಲೂ ಅದು ಕ್ಯಾನ್ಸರ್ ಕಾಯಿಲೆಗೆ ಕಾರಣ ಆಗುತ್ತೆ. ಗಣೇಶನ ಹಬ್ಬದಿಂದ ಎಲ್ಲರ ಮನೆಗಳು ಬೆಂಗಳೂರಂತ ನಗರಗಳಲ್ಲಿ ಹರಿದು ಹಂಚೋಗಿರ್ತಾರೆ, ಪಕ್ಕದ ಮನೇಲಿ ಯಾರಿದ್ದಾರೆ ಅಂತ ಗೊತ್ತಾಗಲ್ಲ. ಗಣೇಶನ ಹಬ್ಬ ಬಂದಾಗಲೇ ಎಲ್ಲ ಒಂದ್ ಕಡೆ ಸೇರಿದಾಗ ಗೊತ್ತಾಗೋದು. ಇವತ್ತು ಪರಿಸರ ಫೌಂಡೇಶನ್ ಇಂದ ರಾಮಕೃಷ್ಣರವರು ಪರಿಸರ ಸ್ನೇಹಿ ಗಣಪತಿಯನ್ನ ಕೊಟ್ಟು ಅದನ್ನ ಪರಿಸರದಲ್ಲಿ ವಿಸರ್ಜನೆ ಮಾಡ್ತಕ್ಕಂಥದ್ದನ್ನ ಮಾಡಿ ಯಾವುದೇ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತೇನೆ.
ಪ್ರತಿ ವರ್ಷ ಒಂದಲ್ಲ ಒಂದು ವಿಶೇಷತೆಯನ್ನ ಪರಿಸರ ಸೇವಾ ಫೌಂಡೇಶನ್ ವತಿಯಿಂದ ಪರಿಸರ ಉಳಿಸೋ ನಿಟ್ಟಿನಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಇರ್ಬೋದು, ಮತ್ತೆ ಸಾರ್ವಜನಿಕರಿಗೆ ಅನೇಕ ಕ್ಯಾಂಪ್ಗಳಿರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಅನೇಕ ಉತ್ತಮವಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಗೌರಿ ಹಬ್ಬದ ಪ್ರಯುಕ್ತ ಮತ್ತೆ ನಾಳೆ ಗಣೇಶನ ಹಬ್ಬ ಒಂದು ಇರೋದ್ರಿಂದ ಇವತ್ತು ಗಣಪತಿಯನ್ನ, ಮಣ್ಣಿನ ಗಣಪತಿಯನ್ನ ಸರ್ಕಾರ ಒಂದು ಘೋಷಣೆ ಮಾಡಿದೆ. ಪರಿಸರ ಉಳಿಸೋದಕ್ಕೆ POP ಗಣಪತಿಯನ್ನ ನಿಷೇಧ ಮಾಡಿ ಗಣಪತಿಯನ್ನ, ಮಣ್ಣಿನ ಗಣಪತಿಯನ್ನ ಒಂದು ಮತ್ತೆ ಎಲ್ರಿಗೂ ನೀಡಬೇಕು ಅಂತಕ್ಕಂಥದ್ದೇನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸೂಚನೆ ಮೇರೆಗೆ ಇವತ್ತು ಪರಿಸರ ರಾಮಕೃಷ್ಣ ಅವರು ಮಣ್ಣಿನ ಗಣಪತಿಯನ್ನ ಉಚಿತವಾಗಿ ನೀಡ್ತಾ ಇದ್ದಾರೆ. ಎಲ್ಲ ನಾಗರಿಕರು ಸಹ ವಿಘ್ನ ನಿವಾರಕ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತಾನೆ.